ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನನ್ನ ಇನ್ನೊಂದು ವಿಡಿಯೋಗೆ ಎಲ್ಲರಿಗೂ welcome ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು Friday vlog. Friday ವಾರ ಇರೋದ್ರಿಂದ ಹಾಗೆ ಅಮ್ಮಾರ ಮನೆಗೆ ಹೋಗಬೇಕಾಗಿತ್ತು. ಹಾಗಾಗಿ ಬೆಳಿಗ್ಗೆನೇ ಎದ್ದು ಕೆಲಸನೆಲ್ಲ ಮುಗಿಸ್ಕೊಂಡು ಮಕ್ಕಳನ್ನೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಮನೆಯನ್ನೆಲ್ಲ ಒರೆಸ್ಕೊಂಡೆ. ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳೋದಕ್ಕಿಂತ ಮುಂಚೆ ಆಲೋವೆರಾನ ಕಿತ್ಕೊಂಡು ಬಂದು ಅದ್ರ ಜೆಲ್ನ ಪ್ರಿಪೇರ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಮೊದಲಿಗೆ ತಲೆನ ನೀಟಾಗಿ ಬಾಚ್ಕೊಂಡು ಈ ಜೆಲ್ನ ಅಪ್ಲೈ ಮಾಡಿ ನಂತರ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಕೆಲಸ ಎಲ್ಲ ಮುಗ್ದಿದ್ದಾದಮೇಲೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆನೂ ಸಹ ಮುಗಿಸ್ಕೊಂಡು ಊರಿಗೆ ಹೊರಟೆ. ನಮ್ಮ ಅಮ್ಮನ ಮನೇಲಿ ಹೊಲದ ಹತ್ರ ಹೋಗಿ ಮುನಿಯಪ್ಪನ ಮಾಡುವಂಥ ಪ್ರೋಗ್ರಾಮ್ ಇತ್ತು, ಹಾಗಾಗಿ ಹೇಳಿದರು, ಹೋಗಿದ್ದೆ. ನಾನು ಹೋಗೋಷ್ಟರಲ್ಲಿ ಅವರು ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಆಮೇಲೆ ಎಲ್ಲರೂ ಒಟ್ಟಿಗೆ ಹೊಲದ ಹತ್ರ ಹೋದ್ವಿ. ಮುನಿಯಪ್ಪನ ಮಾಡೋದಕ್ಕೆ ಮೊದಲಿಗೆ ಸಿಹಿ ಅನ್ನ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಮೂರು ಕಲ್ಲನ್ನ ಜೋಡಿಸಿ ಅದಕ್ಕೆ ಪೂಜೆನೆಲ್ಲ ಮಾಡಿ ಒಂದು ತಪ್ಪಲೆನಲ್ಲಿ ಅಕ್ಕಿನ ತೊಳೆದು ಅದಕ್ಕೆ ನೀರನ್ನ ಸೇರಿಸಿ ಬೆಲ್ಲ ಹಾಗೆಯೇ ಏಲಕ್ಕಿ ಸೇರಿಸಿ ಒಂದೇ ಸಲ ಕುದಿಯೋದಕ್ಕೆ ಇಟ್ಟು, ಇನ್ನು ಅದು ರೆಡಿ ಆಗೋಷ್ಟರಲ್ಲಿ ಈ ಕಡೆ ಚಪ್ಪರ ಹಾಕ್ಕೊಳ್ಳೋದಕ್ಕೆ ನಮ್ಮಣ್ಣ ರೆಡಿ ಮಾಡ್ಕೋತಾ ಇದ್ದ. ಚಪ್ಪರ ಹಾಕೋದಕ್ಕೆ ಅಂತ ಹೇಳಿ ಹೊಂಗೆ ಸೊಪ್ಪನ್ನ ಹುಡುಕಿದ್ರು. ಹೊಂಗೆ ಸೊಪ್ಪು ಎಲ್ಲೂ ಜಾಸ್ತಿ ಸಿಗಲಿಲ್ಲ, ಒಂದೆರಡೇ ಎರಡು ಕಡ್ಡಿ ಮಾತ್ರ ಸಿಕ್ತು. ಅದನ್ನೇ ತೊಗೊಂಡು ಬಂದು ಹಾಗೆ ತೆಂಗಿನ ಗರಿನ ಕಟ್ ಮಾಡ್ಕೊಂಡು ತೊಗೊಬಂದರು. ತಂದು ನಂತರ ಈ ಚಪ್ಪರನ ಹಾಕಿ ರೆಡಿ ಮಾಡಿದ್ರು. ನಮ್ಮಮ್ಮರು ರೇಷ್ಮೆ ಬೆಳೀತಾರೆ, ಹಾಗಾಗಿ ರೇಷ್ಮೆ ತೋಟದಲ್ಲಿ ಈ ಪೂಜೆನ ಮಾಡಿದ್ದು. ಪೂಜೆ ಮಾಡೋ ಅಷ್ಟಾಗ್ಲನ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಚಪ್ರನೆಲ್ಲ ಹಾಕಿದ್ದಾಯಿತು. ನೆಕ್ಸ್ಟು ಅಲ್ಲಿ ಸ್ವಲ್ಪ ನೀರನ್ನೆಲ್ಲ ಚುಮ್ಕಿಸಿ ಸಗಣಿ ನೀರನ್ನೆಲ್ಲ ಹಾಕಿದ್ವಿ. ನಂತರ ಒಂದೈದು ಚಿಕ್ಕ ಚಿಕ್ಕದು ಕಲ್ಲನ್ನ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂ ಮುಡಿಸಿ ರಂಗೋಲಿ ಹಾಕಿ ಬಾಳೆ ಎಲೆನ ಹಾಕಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಬೆಲ್ಲದನ್ನನೂ ಕೂಡ ಅಷ್ಟರಲ್ಲಿ ರೆಡಿಯಾಗಿತ್ತು. ಬೆಲ್ಲದನ್ನನ ಎಡೆಗಿಟ್ಟು ಹಾಗೆ ಕೋಳಿನೂ ಸಹ ತಂದಿದ್ವಿ. ಕೋಳಿನೂ ಕಟ್ ಮಾಡಿ ಅದರ ತಲೆನೂ ಅಲ್ಲಿ ಮುಂದೆ ಇಟ್ಟು ಪೂಜೆ ಮುಗಿಸ್ಕೊಂಡ್ವಿ. ಹಾಗೆ ಕಂಟಿಡಬೇಕು ಅಂತ ಹೇಳಿ ಕೋಳಿನೂ ಕೂಡ ಅಲ್ಲೇ ಸೀಕೊಂಡ್ವಿ. ನಮ್ಮ ಕಡೆ ಇದೇ ಥರ ಮಾಡೋದು, ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಎಲ್ಲರೂ ಅಲ್ಲೇ ಕೂತ್ಕೊಂಡು ಬೆಲ್ಲದನ್ನನ ತಿಂದು ನಂತರ ಮನೆಗೆ ಹೊರಟೋ.
ಮನೆಗೆ ಹೋಗಿದ್ಮೇಲೆ ಕೋಳಿನೆಲ್ಲ ಕ್ಲೀನ್ ಮಾಡಿ ಸಾಂಬಾರು ಮಾಡಿದರು. ನಾನು ಊಟ ಮಾಡಿಕೊಂಡು ನಮ್ಮೂರಿಗೆ ಹೊರಟೆ. ನಾನು ಮನೆಗೆ ಬರೋಷ್ಟರಲ್ಲಿ ಸುಮಾರು ಆರೂವರೆ ಆಗಿತ್ತು. ಅಷ್ಟರಲ್ಲಿ ನಮ್ಮ ಮನೆಯಲ್ಲೂ ಸಹ ನಾಟಿ ಕೋಳಿನ ಕಟ್ ಮಾಡಿಸ್ಕೊಬಂದು ತಗೊಬಂದಿಟ್ಟಿದ್ರು. ಇನ್ನು ಸಾಂಬಾರು ಮಾಡೋದಕ್ಕೆ ನಾನು ಒಂದು ಬಾಣಲಿ ಇಟ್ಟು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಒಣಮೆಣ್ಸಿನ್ಕಾಯಿ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಮೆಣಸು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಚಿಕ್ಕದೊಂದು ಟೊಮೆಟೊ ಇಷ್ಟನ್ನು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಹಾಗೆ ತೆಂಗಿನ ತುರಿನೂ ಸಹ ತುರಿದು ಎತ್ತಿಟ್ಕೊಂಡೆ. ಈಗ ಇದು ತಣ್ಣಗಾಗೋಷ್ಟರಲ್ಲಿ ಚಿಕನನ್ನು ತೊಳ್ಕೊಂಡು ಅದನ್ನು ಒಲೆ ಮೇಲೆ ಹಾಕ್ಕೊಳ್ತಾಯಿದ್ದೀನಿ. ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಸ್ವಲ್ಪನೇ ಹಾಕ್ಕೊಳ್ತಾಯಿದ್ದೀನಿ. ಯಾಕಂದರೆ ನಾಟಿ ಕೋಳಿ ಆಗಿರೋದ್ರಿಂದ ಅದರಲ್ಲೇ ಸ್ವಲ್ಪ ಕೊಬ್ಬಿನಂಶ ಎಲ್ಲ ಇರುತ್ತೆ, ಎಣ್ಣೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆನ ಸೇರಿಸ್ತಾಯಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ ಬೆಳ್ಳುಳ್ಳಿನ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ತೊಳೆದಿರ್ತಕ್ಕಂಥ ಚಿಕನನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಪೂರ್ತಿ ನೀರು ಡ್ರೈ ಆಗೋ ತನಕ ಹುರ್ಕೋಬೇಕು. ಇನ್ನು ಇದನ್ನು ಡ್ರೈ ಆಗೋದಕ್ಕೆ ಬಿಟ್ಟು ಮಸಾಲೆ ರೆಡಿ ಮಾಡಿದ್ನಲ್ಲ ಅದನ್ನು ರುಬ್ಕೊಳ್ಳೋಣ ಅಂತ ಹೇಳಿ ಒಂದು ಮಿಕ್ಸಿ ಜಾರನ್ನ ತಗೊಂಡು ಅದಕ್ಕೆ ತೆಂಗಿನ ತುರಿನ ಸೇರಿಸಿ, ಹಾಗೆಯೇ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸಿ ರುಬ್ಕೊಂಡೆ. ಇದು ನುಣ್ಣಗಾದ್ಮೇಲೆ ಒಂದೆರಡು ಸ್ಪೂನಷ್ಟು ಧನಿಯಾ ಪುಡಿನೂ ಸೇರಿಸಿ ರುಬ್ಬಿ ಎತ್ತಿಟ್ಕೊಂಡೆ. ಅಷ್ಟರಲ್ಲಿ ಒಲೆ ಮೇಲೆ ಇಟ್ಟಿರ್ತಕ್ಕಂಥ ಚಿಕನ್ನಲ್ಲಿದ್ದ ನೀರೆಲ್ಲ ಡ್ರೈ ಆಗಿ ಎಣ್ಣೆ ಬಿಟ್ಕೊಂತು. ಅದಕ್ಕೆ ಈ ಮಸಾಲೆನ ಸೇರಿಸಿ ಬೇಯೋ ಅಷ್ಟು ನೀರನ್ನ ಸೇರಿಸಿ ಒಂದು ಮೂರಿಂದ ನಾಲ್ಕು ವಿಷಿಲ್ ಕೂಗಿಸ್ಕೊಂಡೆ. ಅಷ್ಟು ಸಾಂಬಾರು ರೆಡಿ ಆಯಿತು. ಅದಕ್ಕೆ ಕೊನೆಯಲ್ಲಿ ಒಂದು ಕುಡ್ಲುನ ಕಾಯಿಸಿ ಸಾಂಬಾರು ಒಳಗಡೆ ಹಾಕಿದೆ. ಈ ಪದ್ಧತಿ ನಮ್ಮಲ್ಲಿದೆ. ಯಾವುದೇ ನಾನ್ ವೆಜ್ ಮಾಡಿದ್ರೂ ಈ ಥರ ಕಬ್ಬಿಣನ ಕಾಯಿಸಿ ಸಾಂಬಾರು ಒಳಗಡೆ ಇಡ್ತೀವಿ. ನೋಡಿ, ಈಗ ನೀರೆಲ್ಲ ಡ್ರೈ ಆಗಿದೆ, ತಳದಲ್ಲಿ ಎಣ್ಣೆ ಬಿಟ್ಕೊಂಡಿದೆ. ಈಗ ಮಸಾಲೆನ ಸೇರಿಸಿ ನೀರನ್ನ ಸೇರಿಸಿ ನಾಲ್ಕು ವಿಜಿಲ್ ಕೂಗಿಸ್ಕೊಳ್ತಾ ಇದ್ದೀನಿ.
ನಂತರ ಕುಕ್ಕರ್ ತಣ್ಣಗಾದ್ಮೇಲೆ ಲಿಡ್ನ ಓಪನ್ ಮಾಡಿ ನೋಡ್ತಾಯಿದ್ದೀನಿ. ನೋಡಿ, ಈ ಥರ ಎಣ್ಣೆ ಬಿಟ್ಕೊಂಡಿದೆ. ಈಗ ಸಾಂಬಾರು ರೆಡಿಯಾಗಿದೆ. ಈ ಸಾಂಬಾರು ರೆಡಿ ಆಗೋಷ್ಟರಲ್ಲಿ ಮುದ್ದೆ ಮತ್ತು ಅನ್ನನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಎಲ್ರಿಗೂ ಊಟ ಕೊಟ್ಟು ನಾನು ಸಹ ಊಟ ಮುಗಿಸ್ಕೊಂಡೆ. ನನ್ನ ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.